జగద్గురు శ్రీమద్ విరాట్ ఛానల్ వారు సమర్పించు సిద్ధయ్య స్వామి భక్తి పాటలు.
తలప తలప ముక్తి తనకు కలుగు బాహ్య రంగమందు.
సంపాదించడం అవుతుంది.
ಜಗದ್ಗುರು ಶ್ರೀಮದ್ విరాట్ ఛానల్ వారు సమర్పించు సిద్ధయ్య స్వామి భక్తి పాటలు.
తలప తలప ముక్తి తనకు కలుగు బాహ్య రంగమందు.
సంపాదించడం అవుతుంది.
ಆರ್ನಾರಾಯಣ ರೆಡ್ಡಿ ಅವರಿಗೆ ಈ ಸಮಿತಿಯ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾರೆ. ಕಾರ್ಯಕ್ರಮ ಇನ್ನೇನು ಕೆಲವೇ ಸೆಕೆಂಡ್ಗಳಲ್ಲಿ ಪ್ರಾರ್ಥನೆಯಿಂದ ಪ್ರಾರಂಭ ಮಾಡೋಣ. ಈಗ ಮೊದಲಿಗೆ ಪ್ರಾರ್ಥನೆ ನಮ್ಮ ಹಿರಿಯ ಶಾಲಾ ಸುಜಾತ ಮೇಡಮ್.
ಮತ್ತು ಪ್ರತಿಷ್ಠಾಪನೆಗೆ ಉದ್ಘಾಟನೆಯನ್ನು ಕೋರುತ್ತಿರುವ.
ಭಾವಿಸ್ತೇನೆ. ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಇವತ್ತು ವೇಮನನ ಒಂದು ಪುತ್ಥಳಿಯನ್ನ ತಮ್ಮೆಲ್ಲರ ಸಮಕ್ಷಮದಲ್ಲಿ ಅನಾವರಣ ಮಾಡಿರ್ತಕ್ಕಂಥದ್ದು ಸಮಾಜಕ್ಕೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ನಮ್ಮ ತುಮಕೂರು ಜಿಲ್ಲಾ ರೆಡ್ಡಿ ಜನಸಂಘದ ಅಧ್ಯಕ್ಷರಾಗಿರುವಂತ ಶ್ರೀನಿವಾಸ ರೆಡ್ಡಿ ಅವರೇ, ಹಾಗೂ ರೆಡ್ಡಿ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಪಾಂಡುರಂಗ ರೆಡ್ಡಿ ಅವರು, ಮಹನೀಯರು ಮತ್ತು ಮಹಿಳೆಯರು, ಯುವಕರು ಮತ್ತು ಸಾರ್ವಜನಿಕ ಬಂಧುಗಳು, ಮಾಧ್ಯಮ ಸ್ನೇಹಿತರು, ಇದು ಅಂತ ಕಾರ್ಯಕ್ರಮ. ವೇಮನ 15ನೇ ಶತಮಾನದಲ್ಲಿ ರೆಡ್ಡಿ ಕುಲದಲ್ಲಿ ಹುಟ್ಟಿ ಭೋಗಗಳನ್ನ ಅನುಭವಿಸಿದಂತ ಶ್ರೀಮಂತರ ಕುಟುಂಬದಲ್ಲಿ ಹುಟ್ಟಿ ಆತನಿಗೆ ಆತ್ಮಜ್ಞಾನ ಜ್ಞಾನವನ್ನ ಏನು ಕೂಡ ಅರ್ಥ ಇಲ್ಲ. ಜ್ಞಾನಿಯಾಗಿ ಸಮಾಜದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿಕೊಂಡು ಬದುಕೋದೇ ಒಂದು ಉತ್ತಮ ಸಾರ್ಥಕ ಜೀವನ ಅಂತ ಹೇಳಿ ಇಡೀ ಸಮಾಜಕ್ಕೆ ಒಂದು ಮಾರ್ಗದರ್ಶನವನ್ನ ಕೊಟ್ಟಂತವರು ವೇಮನ. ಅಂದ್ರೆ ನಮ್ಮದು ಒಂದು ರೀತಿ ಸನಾತನ ಧರ್ಮದಲ್ಲಿ ನಾವೆಲ್ಲ ಕೂಡ ಈ ಜಾತಿ ವ್ಯವಸ್ಥೆಯನ್ನ ಒಪ್ಕೊಂಡಿದ್ದೇವೆ.
Disconnected.
ಶತಶತಮಾನಗಳಿಂದ ಕೂಡ ಮೇಲ್ಜಾತಿಯವರು, ಮಧ್ಯ ಜಾತಿಯವರು, ಕೀಳ್ ಜಾತಿಯವರು ಅಂತ ಹೇಳಿ ನಾವೇ ಸಮಾಜದಲ್ಲಿ ಬೇರೆ ಬೇರೆ ವರ್ಗದ ಜನರನ್ನ, ಆದರೂ ಕೂಡ ಅನೇಕ ದಾರ್ಶನಿಕರು, ಸಮಾಜದ ಸುಧಾರಕರು ಜಾತಿ ವ್ಯವಸ್ಥೆ ಅದನ್ನ ಪ್ರತಿರೋಧಿಸಿ ಮಾನವ ಕುಲ, ಮಾನವ ಶ್ರೇಷ್ಠತೆಯನ್ನ, ಮಾನವೀಯತೆಯನ್ನು ಮೆರೆದಂತವರು ಈ ಮಹನೀಯರು.
Connected.
ಎಲ್ಲದಕ್ಕಿಂತ, ಎಲ್ಲ ಧರ್ಮಕ್ಕಿಂತ ಮಿಗಿಲಾಗಿರ್ತಕ್ಕಂಥದ್ದು ಮಾನವ ಧರ್ಮ. ನಾವೆಲ್ಲ ಕೂಡ ಮನುಷ್ಯರಾಗಿ ಮೊದಲು ಕಾಣಬೇಕು.
Disconnected.
ಆಮೇಲೆ ಬುದ್ಧ ಬಸವಣ್ಣವರಿಂದ ಹಿಡಿದು, ಬಸವಣ್ಣವರು 12ನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆ ವಿರುದ್ಧ ಆತ್ಮಶುದ್ಧತೆ, ನಾವು ಮಾಡುವಂತ ಕೆಲಸದಲ್ಲಿ ತೊಡಗಿಸಿಕೊಂಡು ಬದುಕೋದು, ಆತ್ಮಜ್ಞಾನವನ್ನು ಹೊಂದತಕ್ಕಂಥದ್ದು, ಬೇರೆಯವ್ರನ್ನ ಕೂಡ ಮನುಷ್ಯ ರೀತಿಯಲ್ಲಿ ನೋಡ್ತಕ್ಕಂಥದ್ದು. ನಾನು ಕೀಳರಲ್ಲಿ ಕೀಳ. ಬಸವಣ್ಣವ್ರು ಹೇಳಿದ್ದು, ನನಗಿಂತ ಕಿರಿಯರಿಲ್ಲ, ನನಗಿಂತ ಕಡಿಮೆಯವರು ಯಾರು ಇಲ್ಲ ಅಂತ. ಅದು ಶ್ರೇಷ್ಠತೆಯ ಗುಣ. ಅದೇ ರೀತಿ ವೇಮನ ಕೂಡ ಅವರ ಕಾಲಮಾನದಲ್ಲಿ ಬಂದಂತವರು ಹೇಮರೆಡ್ಡಿ ಮಲ್ಲಮ್ಮ. ಅವರು ಕೂಡ ಬಸವಣ್ಣನವರ ಶರಣಾದಿಗಳ ಮಾರ್ಗದರ್ಶನದಲ್ಲಿ ಹೇಮರೆಡ್ಡಿ ಮಲ್ಲಮ್ಮವರು ನಡ್ಕೊಂಡಂತವ್ರು. ಅವರು ರೆಡ್ಡಿ ಕುಲದಲ್ಲಿ ಹುಟ್ಟಿದಂತವರು. ಯಾವತ್ತೂ ಕೂಡ ಅವರ ಕಣಜ ಖಾಲಿ ಆಗಬಾರದು, ಯಾವತ್ತೂ ಕೂಡ ದಾನ ಧರ್ಮ ಮಾಡ್ತಕ್ಕಂಥ ಶಕ್ತಿ ಈ ಕುಲಕ್ಕೆ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿದಂಥವ್ರು ಮಹಾ ಭಕ್ತೆ ಹೇಮರೆಡ್ಡಿ ಮಲ್ಲಮ್ಮ. ಮಹಾಸಾಧ್ವಿ, ಭಕ್ತಿ ಭಕ್ತಿ ಬಹಳ ಶ್ರೇಷ್ಠ ಅಂತಕ್ಕಂಥದ್ದು. ಮತ್ತು ವೇಮನ ಹುಟ್ಟಿದ್ದು 15ನೇ ಶತಮಾನದಲ್ಲಿ. 15ನೇ ಶತಮಾನದಲ್ಲಿ ಇಡೀ ದೇಶದಲ್ಲಿ ಒಂದು ಸಾಮಾಜಿಕ ಬದಲಾವಣೆಯನ್ನು ತರುವಂತ, ಒಂದು ಜನಜೀವನದಲ್ಲಿ ಧಾರ್ಮಿಕವಾಗಿ ಅನೇಕ ಆಚಾರ ವಿಚಾರಗಳನ್ನ ಹೊರಡಿಸ್ತಕ್ಕಂತಹ ಶತಮಾನ ಅದು. ನೀವು ತಿಳ್ಕೋಬಹುದು, ದಕ್ಷಿಣ ಭಾರತದಲ್ಲಿ ತಮಿಳಿನಲ್ಲಿ ತಿರುವಳ್ಳುವರ್ ಅಂತ ಕವಿ ಇದ್ರು, ಮತ್ತೆ ತೆಲುಗಿನಲ್ಲಿ ವೇಮನ ಕವಿ ಇದ್ರು, ಮತ್ತೆ ಕರ್ನಾಟಕದಲ್ಲಿ ಸರ್ವಜ್ಞ ಅಂತ ಕವಿಗಳಿದ್ರು. ಇವರೆಲ್ಲ ಕೂಡ ಜ್ಞಾನ, ಆತ್ಮಶುದ್ಧಿ, ನಾವು ಮಾಡುವಂತ ಕಾಯಕ ಅಥವಾ ಕೆಲಸ ಶುದ್ಧಿ ಇದ್ರೆ ಅದು ನಿಜವಾದ ಬದುಕು ಅಂತ ಹೇಳಿ ಇವರೆಲ್ಲ ಸಾರದಂತವ್ರು. ಉತ್ತರ ಭಾರತದಲ್ಲಿ ಕಬೀರ್ದಾಸರು, ತುಳಸಿದಾಸರು ಕೂಡ ಭಕ್ತಿಯೇ ಪ್ರಧಾನ ಅಂತಕ್ಕಂಥ ಸಂದೇಶವನ್ನ ಕೊಟ್ಟಂತವ್ರು. ಮತ್ತೆ ಭಕ್ತಿ ಪ್ರಧಾನವಾದಂತ ಪಂಥ ಕೂಡ ಕರ್ನಾಟಕದಲ್ಲಿ. ಇದು ಒಂದು ಜ್ಞಾನ, ಇನ್ನೊಂದು ಭಕ್ತಿ. ಭಕ್ತಿ ಅಂದ್ರೆ ಪುರಂದರದಾಸರು, ಕನಕದಾಸರು ಇವರೆಲ್ಲ ಕೂಡ ಭಕ್ತಿ ಪಂಥಕ್ಕೆ ಸೇರಿದವರು. ಅವ್ರೇನ್ ತಿಳ್ಕೊಂಡ್ರು? ಭಕ್ತಿಯೇ ಎಲ್ಲದಕ್ಕೂ ಮೂಲ. ನಾವು ದೇವರ ಭಕ್ತಿಯನ್ನ ಇಟ್ಕೊಂಡ್ರೆ, ದೇವರು ನಮಗೆ ಸಾಕ್ಷಾತ್ಕಾರ ಮಾಡ್ತಾನೆ. ಭಕ್ತಿಯೇ ಪ್ರಧಾನ ಅಂತಕ್ಕಂಥದ್ದನ್ನ ಈ ಭಕ್ತಿ ಪಂಥದ ದಾಸರು ನಮಗೆ ಮಾರ್ಗದರ್ಶನ ಕೊಟ್ಟರು. ಹಾಗೆ ವೇಮನರು 15ನೇ ಶತಮಾನದಲ್ಲಿ ಸರ್ವಜ್ಞರು ಇವರೆಲ್ಲ ಕೂಡ ಸಮಾಜದಲ್ಲಿ ನಾವು ಹೇಗೆ ಬದುಕಬೇಕು, ಯಾವ ರೀತಿ ಗೌರವದಿಂದ ಬದುಕಬೇಕು, ಯಾವ ರೀತಿ ಅವರೊಂದು ಪದ್ಯದಲ್ಲಿ ಹೇಳ್ತಾರೆ, ನಮ್ಮದೇ ಶ್ರೇಷ್ಠ ಕುಲ ಅಂತ ಹೇಳಬೇಡಿ, ಎಲ್ಲ ಕುಲಗಳು ಒಂದೇ ಅಂತಾರೆ. ಅಂದ್ರೆ ನಾವು ಕನ್ನಡಿಯಲ್ಲಿ ಇಟ್ರೆ ಬೆಟ್ಟ ಕೂಡ ಚಿಕ್ಕದಾಗಿ ಕಾಣಿಸುತ್ತೆ. ಹಾಗೆ ಯಾವುದೂ ಶ್ರೇಷ್ಠ ಕುಲ ಅಲ್ಲ, ಯಾವುದು ಕೀಳು ಕುಲ ಅಲ್ಲ.
ಭಾವದೊಂದಿಗೆ ಗೌರವಯುತವಾಗಿ ತಾವು ಏನು ಮಾಡಬಹುದು ರೆಡ್ಡಿ ಕುಲ ಅಂತ ಹೇಳಿ ತಮ್ಮ ಮಾತಿನಲ್ಲಿ ತಿಳಿಸಿದಂತಹ.